ಕಬ್ಬಿಗೆ 3,300 ರೂಪಾಯಿ ನಿಗದಿ ಮಾಡಿದ ರಾಜ್ಯ ಸರ್ಕಾರ. ಸರ್ಕಾರ ಮಾಡಿದ ದರ ನಿಗದಿಗೆ ಅನ್ನದಾತರಿಗೆ ಒಪ್ಪಿಗೆಯನ್ನ ಸೂಚಿಸ್ತಾ ಇಲ್ಲ. ಕಬ್ಬಿಗೆ 3,300 ರೂಪಾಯಿ ನಿಗದಿಯನ್ನ ಮಾಡಿದ ರಾಜ್ಯ ಸರ್ಕಾರ. ಸರ್ಕಾರ ಮಾಡಿದ ದರ ನಿಗದಿಗೆ ಅನ್ನದಾತರು ಒಪ್ಪಿಗೆಯನ್ನ ಸೂಚಿಸ್ತಾ ಇಲ್ಲ. ಬಾಗಲಕೋಟೆಯ ಮುಧೋಳ್ ರೈತರಿಂದ ಆಕ್ಷೇಪ ವ್ಯಕ್ತ ಆಗ್ತಾ ಇದೆ. ಮುಧೋಳ್ ಪಟ್ಟಣದಲ್ಲಿ ಅನ್ನದಾತರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. 3,500 ರೂಪಾಯಿ ನಿಗದಿ ಮಾಡುವವರೆಗೆ ನಮ್ಮ ಹೋರಾಟ ನಿಲ್ಲಲ್ಲ ಅಂತ ಹೇಳ್ತಿದ್ದಾರೆ. ರಾಯಣ್ಣ ವೃತ್ತದಲ್ಲಿ ಟೆಂಟ್ ಹಾಕಿ ರೈತರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. dharani satyagraha ನಡೆಸಲು ಅನ್ನದಾತರು ನಿರ್ಧಾರವನ್ನ ಮಾಡಿಕೊಂಡಿದ್ದಾರೆ. ಕಬ್ಬಿಗೆ 3,300 ರೂಪಾಯಿನ ಸದ್ಯಕ್ಕೆ ರಾಜ್ಯ ಸರ್ಕಾರ ನಿಗದಿಯನ್ನ ಮಾಡಿದೆ. ಆದ್ರೆ ಈ ಒಂದು ನಿರ್ಧಾರಕ್ಕೆ ಎಲ್ಲಾ ರೈತರು ಕೂಡ ಸಮ್ಮತಿಯನ್ನ ಸೂಚಿಸ್ತಾ ಇಲ್ಲ. ಕೆಲವೊಂದಿಷ್ಟು ರೈತರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಮ್ಮತಿಯನ್ನ ಸೂಚಿಸಿದ್ದಾರೆ. ಆದ್ರೆ ಈಗ ಗಮನಿಸ್ತಾ ಇರಬಹುದು, ಬಾಗಲಕೋಟೆಯ ಮುಧೋಳಲ್ಲೂ ಕೂಡ ಈಗ ರೈತರು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. 3,300 ರೂಪಾಯಿ ನಮಗೆ ನೀವು ಕೊಡೋದು ಬೇಕಾಗಿಲ್ಲ, 3,500 ರೂಪಾಯಿ ಕೊಡಿ. ಈಗ ನಾವು ಯಾವುದಕ್ಕೆ ಹೋರಾಟ ಮಾಡ್ತಾ ಇದ್ದೀವಿ, 3,500 ರೂಪಾಯಿ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇರೋದು. ಒಂದು ಟನ್ ಕಬ್ಬಿಗೆ 3,500 ರೂಪಾಯಿ ಕೊಡಿ ಅಂತ ನೀವು ಅದನ್ನ ಮಾಡಿ. 3,300 ರೂಪಾಯಿ ಕೊಟ್ಟರೆ ಹೇಗೆ ಸಾಧ್ಯ ಆಗುತ್ತೆ? ನೀವೀಗ 3,500 ರೂಪಾಯಿ ಕೊಡೋವರೆಗೂ, ಈ ಒಂದು ದರವನ್ನು ನಿಗದಿ ಮಾಡುವವರೆಗೂ ಕೂಡ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಹೇಳಿ ಸದ್ಯಕ್ಕೆ ರಾಯಣ್ಣ ವೃತ್ತದಲ್ಲಿ ಟೆಂಟ್ ಹಾಕಿ ರೈತರು ಪ್ರೊಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ.
ಇಲ್ಲ. ಇನ್ನೊಂದ್ 4 ದಿವಸ ತಡೀರಿ ಬೇಕಾದ್ರೆ ನೋಡು, ಏ ನಮ್ ಕಬ್ಬು ಹಾಕವಲ್ಲಪ್ಪ ಅನ್ನೋಂತಾರ ಒಬ್ಬ ಕೆಲವೊಂದ್ ಮಂದಿ ಬರ್ತಾರ. ಬರ್ತಾರ ಇಲ್ಲ? ಕೊಟ್ರೆ ನೀವು ಒಕ್ಕಲ್ತನ ಮಾಡಕ್ ಸಾಧ್ಯ ಐತನ? ಇಲ್ಲ.